ಅಪ್ಪ.
ಇವತ್ತೇನು ಸ್ಟೇಷನ್ಗೆ ರಜೆನೇನಮ್ಮ?
ಇಲ್ಲಪ್ಪ, ನಾನು ನಿಮಗೆ ಕಾಯ್ತಾ ಇದ್ದೆ.
ಕೃಷ್ಣ, ಬಾರ ಒಳಕ.
ಓ, ಇವಾಗ ನೀವೆಲ್ಲ ಸೇರಿರಲ್ಲ, ನಂದೇ ಅಲ್ಲಾಗ ಬಿಡ್ಮವ, ನಾನು ಓದಿನೇ.
ಓ, ಇವಾಗ ನೀನಿಲ್ಲ ಅಂದ್ರೆ ಇಲ್ಲಿ ನ್ಯಾಯ ಆಗಲ್ಲಪ್ಪ, ಬರ್ಬೇಕು ನೀನು.
ಆ ನಮ್ದೆಲ್ಲ ಯಾವ ಲಗ ಮವ?
ಇಲ್ಲ ಇಲ್ಲ, ಬಾಯಲ್ಲಿ ನಿಂಗೆ ಒಂದು ಜವಾಬ್ದಾರಿ ಒಪ್ಪಿಸ್ತೀನಿ.
ಹೌದೇ?
ಹ್ಞೂ, ಬಾಯಿಲೆ.
ಬನ್ನಿ ಬನ್ನಿ ಮವ. ಮವ ಮವ, ನನ್ನ ಕ್ಷಮಿಸ್ಕೊಂಡು ಮವ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ಮವ. ನಾನು ಮಾತಾಡಿ ತಪ್ಪು ಮಾಡ್ಬಿಟ್ನಿ ಮವ, ಇನ್ನೊಂದ್ಸತಿ ಹಿಂಗೆಲ್ಲ ಮಾತಾಡಲ್ಲ ಮವ, ನನ್ನನ್ನು ಕ್ಷಮಿಸ್ಕೊಂಡು ಮವ.
ಎದ್ದೇಳಮ್ಮ, ಎದ್ದೇಳು. ಮನುಷ್ಯನ ಮೇಲೆ ತಪ್ಪು ಮಾಡೋದು ಸಹಜ. ಎದ್ದೇಳು ನಡಮ್ಮ, ಅಲ್ಲೋ ಕೂತ್ಕೋಗಮ್ಮ. ಏನು ಮಾಡೋಕೆ ಹೋಗಲು ಹೋಗು, ಟೈಮು ಏನು ಮಾಡೋಕ್ಕಾಗ್ತದೆ?
ಅವನು ಯಾರಂತಾನೆ ನನಗೆ ತಿಳಿದು ಮವ. ಸುಮ್ ಸುಮ್ಮನೆ ಊರಾಗಿಲ್ಲಿ ಪ್ರಚಾರ ಮಾಡೋನೆ ಮದುವೆ ಅದು ಇದು ಅಂತ. ನೀವು ಮನ್ಸಿಗೆ ಎಷ್ಟು ಬೇಜಾರು ಮಾಡ್ಕೊಂಡ್ರೋ ಏನೋ.
ಅವ್ನು ಯಾರೋ ಹೇಳೋನ್ ಬುದ್ಧಿ ಇಲ್ಲ ಅಂದರೆ ನಮ್ಗೆ ಕೇಳೋನ್ ಬುದ್ಧಿ ಇಲ್ಲೇನಮ್ಮ? ಹಾಂ, ನಮ್ಗೇನು ಬುದ್ಧಿ ಇಲ್ಲ? ನಮ್ಮ ಮನೆಗಿನ ವಸ್ತುಗಳು ಎಂಥವು ಅಂತ ನಮಗೆ ತಿಳಿಯಲ್ಲ? ನೋಗು, ನೀನು ಹೋಗಿ ಕೂತ್ಕೋಗು, ಬೇಜಾರು ಮಾಡ್ಕೊಂಬೇಡ, ಹೋಗು, ಇರ್ಲಿ ಹೋಗು. ಮನುಷ್ಯನ ಮೇಲೆ ತಪ್ಪು ಮಾಡೇ ಮಾಡ್ತಾನೆ, ಹೋಗು.
ನನ್ನನ್ನು ಕ್ಷಮಿಸ್ಬಿಡ್ ಮವ.
ಇರ್ಲಿ ಹೋಗಮ್ಮ, ತಂದೆ ಮಕ್ಳ ಹತ್ರ ಕ್ಷಮೆ ಅಂತದ್ದು, ಹೋಗು.
ಅತ್ತೆ, ನನ್ನನ್ನು ಕ್ಷಮಿಸ್ಬಿಡತ್ತೆ. ಇನ್ನೊಂದ್ಸರಿ ಯಾವತ್ತೂ ನಿಮ್ಮ ಮಾತಿಗೆ ವಿರುದ್ಧವಾಗಿ ಮಾತಾಡೋದೇ ಇಲ್ಲ ಅತ್ತೆ. ಇರ್ಲಿ ಬಿಡು ಸವಿತಾ, ನನ್ನ ಮಗಳಾಗಿದ್ದಿದ್ರೆ ನಾನು ಬಿಟ್ಬಿಡ್ತಾ ಇದ್ನಾ? ಹೋದ್ರೆ ಹೋಗ್ಲಿ ಬಿಡು, ಅದಕ್ಕೆಲ್ಲ ಕಲ್ತಾ ಇರೋದು ನೀನು ಅಳ್ಕುಡ್ದು. ಸರಿ, ನೀವು ನನಗೆ ಕ್ಷಮಿಸ್ರಿ. ಇರ್ಲಿ ಬಿಡು ಸವಿತಾ, ಹೋಗಿ ಕೂತ್ಕೋಗ, ಅಳ್ಬೇಡ ಹೋಗುವ. ಅವ್ನು ಯಾರಂತ ನಂಗೆ ತಿಳಿದ್ರಿ. ಅವ್ನು ಹಿಂಗೆ ಬಂದು ಇಲ್ಲಿ ದಪ್ಪ ಪ್ರಚಾರ ಮಾಡ್ಬಿಟ್ಟು ಹೋಗೋನೆ ಊರಾಗ. ಪರವಾಗಿಲ್ಲ ಹೋಗು, ಮಾಡಿದ್ರೆ ಏನಂತೆ.
ಹ್ಞೂ, ಏನಮ್ಮ ಸಿಂಚು?
ಅಪ್ಪ, ನಾನು ಏನೋ ಒಂದು ಇದ್ರ ಮೇಲೆ ಕರ್ಕೊಂಬಂದಿದ್ದೀನಿ. ಇನ್ನೇನೋ ಒಂದು ತೊಂದರೆ ಆದರೂ ಅದ್ರ ಜವಾಬ್ದಾರಿ ನಂದಪ್ಪ, ನಂದು. ಇನ್ನು ಕರ್ಕೊಂಡೋಗಲ್ಲ ಅಂತಂದರೆ ನಾನೇನಾದರೂ ಮಾಡ್ಕೊತೀನಿ ಅಂತಂದು ಅದಕ್ಕೆ ಕರ್ಕೊಂಬಂದೆಪ್ಪ. ನನ್ನ ಜವಾಬ್ದಾರಿಯಪ್ಪ ಸವಿತಾ. ಹ್ಞೂ, ನನ್ನ ಜವಾಬ್ದಾರಿ ಮೇಲೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನೀವೇನು ಅನ್ನಲ್ಲ ಅಂತ ಕರ್ಕೊಂಬಂದಿದ್ದೀನಿ. ಅದು ಮುಂದೆ ನಿಮ್ಗೆ ಸೇರಿದ್ದಪ್ಪ.
ಗೌರಿ?
ಅಯ್ಯೋ, ಅವಳಿಗೆ ಮನೆ ಸೊಸೆ ನನ್ನಂಗೆ, ಅವಳು ನನ್ನ ಮನೆಯಿಂದ ಆಚೆಗಾಗಕ್ಕಾಗ್ತದ? ಏನು ಮಾಡೋಕ್ಕಾಗಲ್ಲ, ತಪ್ಪು ಮಾಡೋದು ಸಹಜ. ನೀನು ಹೇಳ್ದಲ್ಲ, ಮನುಷ್ಯನ ಮೇಲೆ ತಪ್ಪು ಮಾಡೇ ಮಾಡ್ತಾನೆ, ಏನು ಮಾಡೋಕ್ಕಾಗಲ್ಲ. ಬಾಯಿರಷ್ಟು ಮುಂದೆ ಅದನ್ನಷ್ಟು ಅದ್ಬಸ್ತಾಗಿ ಇಟ್ಕೊಂಡ್ರೆ ಅಷ್ಟೇ ಸಾಕು. ಇವಾಗ ರೂಪ ಇಲ್ಲ, ಹಾಂ ರೂಪ ಇಲ್ಲ, ಅವಳು ನೋಡೋಣ ಕಲಿಬೇಕು ತಾನೇ. ಪ್ರತಿಯೊಂದು ವಿಷಯಕ್ಕೂ ಮನೆಗ ಜಗಳ ಮಾಡ್ತಾರೆ, ಒತ್ತು ಹುಟ್ಟಿದ್ರೆ ಒತ್ತು ಮುಳುಗಿದ್ರೆ ಏನು ಚೆನ್ನಾಗಿರ್ತೈತೆ, ಏನು ಲಕ್ಷಣ?
ಶಿವ, ರುದ್ರನಿಲ್ಲ?
ಅವ್ರ ಒಳಗಡೆ ಅವರೇ ಮವ.
ಯಾಕಮ್ಮ?
ಏನೋ ಗೊತ್ತಿಲ್ಲ ಮವ, ಒಳಗಡೆ ಅವರೇ. ಅಪ್ಪ, ಅವಳು ಏನೋ ತಪ್ಪು ಮಾಡಿದ್ರು, ಏನೋ ಒಂದು ಮಾತು ಜೋರಾಗಿ ಮಾತಾಡಿದ್ರು, ಅದ್ರ ಜವಾಬ್ದಾರಿ ನಂದು ಆಯಿತಾ? ನಾನು ಬರ್ತೀನಪ್ಪ, ನಾನು ಬಂದು ಮಾತಾಡ್ತೀನಿ. ಇಲ್ಲ ಊರಿಗಾದ್ರೂ ಕರ್ಕೊಂಡೋಗ್ಬಿಡ್ತೀನಿ, ಇಲ್ಲ ಜೈಲಲ್ಲಾದರೂ ಒಂದು ಆರು ತಿಂಗಳು ವರ್ಷನೋ ಇರಲಿ ಅಷ್ಟೇ.
ಏನಮ್ಮ ಸವಿತಾ? ಹಾಂ, ಇದು ಎಷ್ಟನೇ ಸತಿ ಎಷ್ಟನೇ ಸತಿನಮ್ಮ? ಇದೇನು ಮೊದಲನೇ ಸತಿನಾ? ನೀನು ತಪ್ಪಾಯಿತು ಹಂಗೆ ಮಾಡಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿರೋದು?
ಮವ, ನಾನು ರಾಜಿಗಂತ ಮಗುನ ಕರ್ಕೊಂಡು ಊರಿಗೆ ಹೋಗಿದ್ದೆ ತಾನೆ. ಹಾಂ, ನನ್ನ ಪಾಡಕ್ಕೆ ನಾನು ಇದ್ನಲ್ಲ, ನನಗೆ ಇದೇನು ತಿಳಿದು ಮವ. ಇವರೇ ತಾನೇ ನನ್ನನ್ನು ಊರಿಗೆ ಕರ್ಕೊಂಡು ಹೋಗ್ಬಿಟ್ಟಿತ್ತು.
ನೀವೆಲ್ಲ ಬಂದಮೇಲೆ ನಂಗೆ ವಿಷಯ ಗೊತ್ತಾಗಿತ್ತು. ನಮ್ಮ ಅಮ್ಮನ ಮೇಲೆ ಸುಮ್ಮನೆ ರೇಗ್ತಾ ಇದ್ರಲ್ಲ ಮವ, ಅದಕ್ಕೆ ನಂಗೆ ಕೋಪ ಬಂದು ಮಾತಾಡಿದೆ. ಅಷ್ಟು ಬಿಟ್ಟರೆ ನಾನು ಇಲ್ಲಿ ಏನೋ ತಪ್ಪು ಮಾಡಿದ್ದೀನಿ ಅತ್ತೆ ಇಲ್ಲೇ ಅವಳೆ ಕೇಳ್ರಿ ಮವ. ನಾನು ಹೇಳಿದ್ದೇನು ಮವ? ಹ್ಞೂ, ನಮ್ಮ ಅಮ್ಮನೇನೋ ಯಾರ ಕೈಗೆ ಹೇಳ್ಸಿದ್ಲು, ಕೇಳೋರು ಬಾವಂಕೇನು ಬುದ್ಧಿ ಇಲ್ಲ ಮವ. ಅಷ್ಟು ಮಾತ್ರ ನಂಗೆ ಕೋಪ ಬಂದು ಮಾತಾಡಿದೆ, ಅದು ಬಿಟ್ಟರೆ ನಂದೇನು ತಪ್ಪಿಲ್ಲ ಮವ. ನಾನು ಅವತ್ತು ಬೇರೆ ಇದ್ದು ಮನೆಗೆ ಬಂದಾಗಿಂದ ನಾನು ಏನು ನನ್ನ ಪಾಡಕ್ಕೆ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾನೆ ಇದ್ದೀನಿ. ಇವಾಗ ರಜೆಗೆಲ್ಲ ಅಂತ ಊರಿಗೆ ಹೋಗಿದ್ದೆ, ಅಷ್ಟು ಬಿಟ್ಟರೆ ನಾನು ಏನಾದರೂ ತೊಂದರೆ ಮಾಡಿದ್ದೀನ ಮನೆಗೆ? ಕೇಳ್ರಿ, ಇಲ್ಲೇ ಅವರೇ ಅತ್ತೆ. ಏ ಬಿಡು ಬಿಡು, ಆಗಿದ್ದಾಗೋದು ಬಿಡು, ಏನಾದರೂ ಸುದ್ದಿ ಮಾತಾಡಿ ಏನು ಪ್ರಯೋಜನ ಬಿಡು. ನಿಮ್ಮ ಅವನ್ ಮಾಡಿದ ಕೇಳಿ ತಪ್ಪು ಕಾ ನೀನೇನು ನೋಡಪ್ಪ. ನಾನು ಹೇಳ್ತಾ ಇದ್ನೆ, ಅವಳ್ದೇನು ತಪ್ಪಿಲ್ಲ, ಅವಳು ಊರಿಗೆ ಹೋಗ್ತೀನಿ ಅಂತ ಹೋದ್ಲು ಮಗುನ ಕರ್ಕೊಂಡು ರಜೆಗಳು ಅಂತ. ಅವ್ರ ಅಮ್ಮನ ಮಾಡಿದಕ್ಕೆ ಅವಳ್ದೇನು ತಪ್ಪಿಲ್ಲ, ಸುಮ್ಮನೆ ಜೋರಾಗಿ ಮಾತಾಡಿದ್ಲಂತ ನಮ್ಗೆಲ್ಲ ಕೋಪ ಬಂದಿದ್ದಷ್ಟೇ. ಅವತ್ತು ಅಲ್ಲಿಂದ ಬಂದಾಗಿಂದ ಅವಳು ಏನು ಮಾತಾಡಿಲ್ಲ, ಅವಳು ಪಾಡ್ಕೊಂಡು ಅವಳು ಕೆಲಸ ಮಾಡ್ಕೊಂಡು ಹೋಗ್ತಾವಳೆ. ಅಪ್ಪ ನಾನು ಬರ್ತೀನಿ, ಸ್ಟೇಷನಾಗ ಯಾರೂ ಇಲ್ಲ, ನಾಸಿರ್ ಬಿಟ್ಟರೆ ಯಾರೂ ಇಲ್ಲ. ಏನಾದರೂ ಹೇಳ್ಬೇಕಂದ್ರೆ ಕೃಷ್ಣ ಮಾಮ ಕೈಲಿ ಹೇಳ್ಕಳ್ಸ್ರಪ್ಪ.
ಹ್ಞೂ ಸರಿನಮ್ಮ, ಆಯಿತು, ನೀನು ಹೊರಡಮ್ಮ. ಅದಕ್ಕೆ ಕೃಷ್ಣ ಕೂಗಿದ್ದು ನಾನು, ಅದಕ್ಕೆ ಈ ಜವಾಬ್ದಾರಿ ಒಪ್ಸೋಕ್ಕೆ. ನಮ್ಮನೆ ವಸ್ತು ನಮ್ಮ ಜವಾಬ್ದಾರಿನಮ್ಮ. ಸುಮ್ಮನೆ ಬೀದಿಗೆ ಕಾಣೋದು ಎಷ್ಟೊತ್ತು? ಹಾಂ, ಏನೇ ನಡೆದು ಒಂದು ನಾಲ್ಕು ಗೋಡೆ ಮಧ್ಯೆ ನಡಿಬೇಕು. ಅದಾಯಿತು ಇದಾಯಿತು ಅದೋಯ್ತು ಇದೋಯ್ತು ಅಂತ ಬೀದಿ ಒಳಗೆ ನಿಂತ್ಕೊಂಡ್ರೆ ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ. ಯಾಕೆ ಬೇಕು ಯಾಕೆ ಬೇಕು ಹೇಳು? ನಮ್ಮ ಸಂಸಾರ ನಾವು ನೋಡ್ಕೊಬೇಕು. ಸವಿತಾ ಅವ್ರ ಅಮ್ಮನ ಮಾಡಿರೋದು ನನಗೇನೋ ತಪ್ಪು ಅನ್ನಿಸ್ತಾ ಇಲ್ಲಮ್ಮ. ಯಾಕಂತಂದ್ರೆ ಏನೋ ಒಂದು ಆಸೆ, ಮಗಳು ಅಳಿನು ನಮ್ಮ ಮನೆಗಿರಬೇಕು, ನಾವೆಲ್ಲ ಚೆನ್ನಾಗಿರ್ಬೇಕು ಅನ್ನೋ ಒಂದು ಆಸೆ ಎಲ್ಲ ತಾಯಂದ್ರಿಗೂ ಅದೇ ಆಸೆ. ಇವಾಗ ಶಿವ, ನೀನು ತಗೊಳ, ನಿಮ್ಮ ಅಮ್ಮನ ಕಣ್ಣೆದುರುಗ ನೀನು ಇರ್ಬೇಕು ತಾನೆ? ಹಾಂ, ನೀನು ಇರ್ಬೇಕು ತಾನೆ?
ಹ್ಞೂನಪ್ಪ, ಇರಬೇಕು.
ಗೌರಿ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳಿಗೆ ಏನು ತೊಂದರೆ ಆಗಬಾರ್ದು ಅನ್ನೋ ಆಸೆ ಅವಳಿಗೂ ಇರ್ತದೆ. ಹಾಗೆ ಸವಿತಾ ಅವ್ರ ಅಮ್ಮನ್ಗ ನನ್ನ ಮಗಳು ಚೆನ್ನಾಗಿರ್ಬೇಕು, ಏನೋ ಒಂದು ಮಾಡಬೇಕು ಅನ್ನೋ ಆಸೆ. ಏನು ಮಾಡೋಕ್ಕಾಗಲ್ಲ, ಅದು ಮನುಷ್ಯನ ಸಹಜ ಗುಣ. ಅದಕ್ಕೆಲ್ಲ ನಾವು ದೊಡ್ಡದು ಮಾಡ್ಕೊಳಕ್ಕಾಗಲ್ಲ. ನೀವೆಲ್ಲ ಹೋಗಿ ಅದನ್ನ ದೊಡ್ಡದು ಮಾಡಿಬಿಟ್ಟು ಬಂದರೆ ಆ ಹುಡುಗಿ ಕೋಪ ಬಂತು, ಎಲ್ಲರ ಮೇಲೂ ಜಗಳಕ್ಕೆ ಬಂದ್ಲು. ಸಿಂಚನ, ನನಗೆ ತಿಳಿದ ಮಟ್ಟಿಗೆ ನಿನ್ನ ಜವಾಬ್ದಾರಿ ಏನೂ ಇಲ್ಲಮ್ಮ, ಆಯಿತಾ? ನಾನು ನೋಡ್ಕೊತೀನಿ ಹೋಗಮ್ಮ. ಅತ್ತೆ ಸೊಸೆ ಜಗಳನ ಅದು ಎಲ್ಲರ ಮನೆಗೂ ಇದ್ದಿದ್ದೆ, ಪ್ರಪಂಚಕ್ಕೆ ಬಂದ್ಬಿಟ್ಟದೆ ಅತ್ತೆ ಸೊಸೆ ಜಗಳ. ಏನು ನಮ್ಮ ಮನೆಗೆ ಒಬ್ಬರ ಮನೆಗೆ ಅಲ್ಲಮ್ಮ, ಆ ಮನೆಗೂ ಅಲ್ಲ ಈ ಮನೆಗೂ ಅಲ್ಲ, ಪ್ರಪಂಚಕ್ಕೆ ಬಂದ್ಬಿಟ್ಟೈತೆ.
ಅದೇನೋ ನಿಜನೇಪ್ಪ, ಅದೇನೋ ನಿಜನೇ. ನಮಗೆ ಸ್ಟೇಷನ್ಗೆ ಎಂತೆಂಥ ಕೇಸ್ ಬರ್ತವೆ. ಅತ್ತೆ ಹೊಡೆದ್ಬಿಟ್ಲು ಅಂತ ಸೊಸೆ ಬರ್ತಾಳೆ, ಸೊಸೆ ಹೊಡೆದ್ಬಿಟ್ಲು ಅಂತ ಅತ್ತೆ ಬರ್ತಾಳೆ. ಅದಂತೂ ಮಾಮೂಲಿನೇ ಆಗ್ಬಿಟ್ಟಿದೆ. ಒಬ್ಬೊಬ್ರು ತಂದೆ ತಾಯಿ ನನ್ನ ಮಗನ ಹೊಡೆದ್ಬಿಟ್ನಮ್ಮ, ನನ್ನ ಮಗನ ಮನೆಯಿಂದ ಆಚೆ ಹಾಕ್ಬಿಟ್ನು ಅಂತ ಕೇಸ್ ತಗೊಂಡ್ಬರ್ತಾರೆ. ಇದು ಮಾಮೂಲಿ ಆಗ್ಬಿಟ್ಟಿದೆಯಪ್ಪ.
ಸರಿನಮ್ಮ, ನೀನು ನೋಡು, ನಿನ್ನ ಕೆಲಸ ಇರ್ತೈತೆ.
ಸರಿಯಪ್ಪ, ಏನಾದರೂ ತಿಳಿಸ್ಬೇಕಂದ್ರೆ ಕೃಷ್ಣ ಮಾಮ ಕೈಲಿ ಹೇಳ್ಕಳ್ಸಿ, ನಾನು ಬರ್ತೀನಿ.
ಹ್ಞೂ ಸರಿ ಆಯ್ತಮ್ಮ. ಗೌರಿ, ನಾನು ನಿಂಗೆ ಪದೇ ಪದೇ ಹೇಳ್ತಾ ಇದ್ದೀನಿ ಆಯಿತಾ? ನಿನ್ನ ಮಗಳಾಗಿದ್ದಿದ್ರೆ ನೀನು ಒಂದು ಮಾತು ಬೈದಿದ್ರೆ ನೀನು ಸಹಿಸ್ಕೊಂತ ಇರಲಿಲ್ಲ. ಹಾಂ,
ಅಯ್ಯೋ, ನಾನು ಸಹಿಸ್ಕೊಂತ ಇದ್ನಪ್ಪ, ಸಹಿಸ್ಕೊಳಲ್ಲ ಅಂತ ಹೇಳಿದ್ನಾ? ಹಾಂ, ಸಹಿಸ್ಕೊಂತ ಇದ್ನಿ. ಹೋಗ್ಬಿಡು, ಬಂದ್ಲಲ್ಲ ಇನ್ನೇನು ಬಿಡು. ಆರು ತಿಂಗಳು ಅಂತ ಇದ್ರೆ ಆರು ದಿನ ಕೂಡ ಇರಿಲ್ಲ, ಓಡ್ ಬಂದ್ಲು. ಅವಳು ಹಂಗೆಲ್ಲ ಇರಂಗಿದ್ದಿದ್ರೆ ಆರು ತಿಂಗಳೇನೋ ವರ್ಷನೇ ಬೇಕು ಅಂತಿರೋಳು. ಅವಳ ಮನ್ಸಾಗ ಹಂಗಿಲ್ಲ, ನಮ್ಮ ಜೊತೆಗಿರ್ಬೇಕು ಚೆನ್ನಾಗಿರ್ಬೇಕು ಅನ್ನೋದೇ ಅವಳ ಮನ್ಸಾಗ. ಬಂದ್ಲಲ್ಲ ಅವಳ ಮನೆ ಅವಳು, ಬಿಟ್ಟಾಕು.
ಎದ್ದೇಳಮ್ಮ, ಹೋಗು ಒಳಕ್ಕೋಗು, ಹೋಗ್ರಿ ಒಳಕ್ಕ.
ಇನ್ಮೇಲೆ ನಾವು ಹುಷಾರಾಗಿರ್ಬೇಕಮ್ಮ ಸವಿತಾ. ನಿಮ್ಮ ಅತ್ತೆ ಸೊಸೆ ಜಗಳ ನೂರು ಇರಲಿ, ನಾಲ್ಕು ಗೋಡೆ ಮಧ್ಯಾಹ್ನ ಇರಬೇಕು, ಅದು ಬೀದಿಗೆ ಹೋಗ್ಬಾರ್ದು.
ಸರಿ ಮವ. ಮವ ನಂಗೆ ಅಷ್ಟು ಕೆಲಸ.
ಅಯ್ಯ ನಿನ್ನ ಕೆಲಸ ಕೆಲಸ ಅಂತ ಇರೋ ಕಾಪಿ ಕೊಡ್ತಾಳೆ ರೂಪ, ಕುಡ್ಬಿಟ್ಟು ಹೋಗ್ಯಾ.
ಯಾಕೆ ಕಾವಿಗೆ ಬೇಡ ನಮ್ಗೆ ಆಗ ಬರಲ್ಲಪ್ಪ ಮವ. ಹ್ಞೂ ನಾವೇನಿದ್ರು ಎಣ್ಣೆ.
ಹೋಗಯ್ಯೋ, ನಾನು ಎಣ್ಣೆ ಎಲ್ಲಿ ತಂದ್ಕೊಳ್ಳಿ? ಇರೋ ಲೆಕ್ಕದಾಗ ನಮ್ಮಂಥವ್ರು ಕುಡಿಬೇಕು. ಇಬ್ರು ಎಂಟ್ರುಗಳು ಎರಡು ಸಂಸಾರ ನಡೆಸ್ಬೇಕಂತಂದ್ರೆ ಎಷ್ಟು ಕಷ್ಟ ಅದೇ. ನಾನೇ ಕುಡಿಯಲ್ಲ, ನಿಂಗೇನು ಬಾಧೆ ಇಲ್ಲ. ಏನಯ್ಯ ನೀನು ಕುಡ್ದು ಕುಡ್ದು ಹಿಂಗಾಡ್ತಾ ಇದೆಯಾ ಇಪ್ಪತ್ನಾಲ್ಕು ಗಂಟೆ? ನಾನು ಇಬ್ರು ಎಂಟ್ರುಗಳು ಕಟ್ಕೊಂಡಿದ್ದೀನಿ, ಅವ್ರು ಕೊಡೋ ಕಾಟಕ್ಕ ನಾನು ಕುಡ್ಬಿಟ್ಟು ಬಂದು ದಿನ ಗಲಾಟೆ ಮಾಡಬೇಕಾಗಿತ್ತು.
ಹ್ಞೂ ಮಾಡಿದ್ಯಾ ಮಾಡಿದ್ಯಾ ಗಲಾಟೆ ಮವ. ನಿನ್ನ ತಾಳ್ಮೆ ನಮ್ಗಿಲ್ಲ ಮವ. ಹ್ಞೂ ತಾಳ್ಮೆ ಇಲ್ಲ ನಂಬದು ಮಾವ.
ವಾ, ಹೇಳ್ ಮತ್ತೆ ಕೇಳಂಗಿಲ್ಲ. ಸರಿ ಹೋಗ್ಬಿಟ್ಟು ಬಾ ಹೋಗಪ್ಪ.
ಹ್ಞೂ ಸರಿ ಮಾವ.
ಮಾತಾಡ್ಸೋಗು, ಹೋಗಿ ಸಮಾಧಾನ ಮಾಡೋಗು. ಬುದ್ಧಿ ಮಾತು ಹೇಳ್ಬೇಕಯ್ಯ ನೀನು, ಹಿಂಗಲ್ಲ ಹಂಗೆ ಅಂತ.
ಕೇಳಲ್ಲಪ್ಪ ಅವಳು, ನಾನು ಏನಪ್ಪ ಮಾಡಲಿ?
ಹಂಗೆ ಇಕ್ಕೊಂಡಿದ್ಯಾ ನೀನು ಇಡ್ಸಿದಾಗ? ಅಯ್ಯೋ ಕರ್ಮ, ಹೋಗು.
ಓಹ್, ನೀನು ಎಲ್ರು ಮಾತ್ರ ಬಲಿ ಇಡ್ತದಾಗ ಇಕ್ಕೊಂಡಿದ್ಯಪ್ಪ ಊರು ಬಾಯೋಳ್ನ. ಏನು ಊರೆಲ್ಲಾರ್ಗೂ ಹೇಳ್ತೀಯ ಎಂಟ್ರನ್ನ ಇಡ್ತದಾಗ ಇಕ್ಕ ಇಡ್ತದಾಗ ಇಕ್ಕ ಅಂತ. ನೀನೆಂಟ್ರು ನಿನ್ನ ಮಾತು ಕೇಳ್ತಾಳ?
ನೀನ್ಯಾರು? ಅವಳು ನಾನು ಏನಾದ್ರು ನೀನ್ಯಾರು?
ಆ ಅದನ್ನ ನೀನೇ ಹೇಳ್ಬೇಕು. ದೊಡ್ಡದಾಗಿ ಹೇಳ್ತಾನೆ ಎಂಟ್ರನ್ನ ಇಡ್ತದಾಗ ಇಕ್ಕ ಅಂತ. ನೀನೆಂಟ್ರು ನೀನು ಇಡ್ತಿದಾಗ ಇಕ್ಕೊಂಡಿದ್ಯಾ?
ಅಯ್ಯೋ ತುದ್ದೋಗ ಹೋಗು, ಹೇಳಿದ ಮಾತು ಕೇಳಲ್ಲ, ಪ್ರಾಣ ತಿಂತಾಳೆ.
ಏನಂತ ಅವಳ್ಗ?
ನಿನ್ನ ಊರು ಬಿಟ್ಟು ಓಡಿಸ್ಬಿಡ್ಬೇಕಂತೆ. ಹ್ಞೂ, ಈ ಮನೆ ಜಮೀನು ಎಲ್ಲ ಈಸ್ಕೊಂಬಿಟ್ಟು ಅವಳನ್ನ ಊರು ಬಿಟ್ಟು ಓಡಿಸ್ಬಿಡು ಅಂತ ಹೇಳಿದ್ಲು.
ಅಷ್ಟೇ ಇನ್ನ ಅವಳನ್ನ ಬೆಂಡೆತ್ತಿ ಬ್ರೇಕ್ ಹಾಕ್ಬಿಡ್ತೀನಿ. ಅವಳಪ್ಪ ಸ್ಕೂಲ ನೀನು ಕಟ್ಕೊಂಡಾಗಿಂದ ಅವಳ ಹತ್ರ ಹೇಗಿ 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 ನಂಗೆ ಸಾಕಾಗ್ಬಿಟ್ಟದೆ. ಅತ್ತೆ ಕಾಟ ಇಲ್ಲ, ನಾದ್ನಿ ಕಾಟ ಇಲ್ಲ, ಮಾವನ ಕಾಟ ಇಲ್ಲ, ಮಕ್ಕಳ ಕಾಟ ಇಲ್ಲ, ಸೊಸೆಗಳ ಕಾಟ ಇಲ್ಲ. ಅವಳದೊಂದು ದೊಡ್ಡ ಕಾಟ ಆಗ್ಬಿಟ್ಟದೆ ಅಂಬುಜಿತ್ ನಂಕ. ತಲೆ ನೋವು ಅವಳ ಹತ್ರ. ಒಂದು ಅಷ್ಟೊತ್ತಂಗೆ ಬಿಟ್ಟು ನೋಡು, ಅವಳನ್ನ ತೋಲ್ ತೆಗೆದು ಡೋಲ್ಕ್ ಹಾಕ್ತೀನಿ.
ಅಯ್ಯೋ ಮಹಾತಾಯಿ, ಕೂತ್ಕ ಕೂತ್ಕ, ಅವಳ ಮೇಲೂ ಇದೇನಿದೆ ಈ ಅವತಾರ ತಾಳ್ತಾ ಇದೆಯಾ?
ಇನ್ನೇನು ಹೇಳ್ತಾ ಇರೋದು ನೀನು? ಊರು ಬಿಟ್ಟು ಓಡ್ಸು ಅಂತ ಹೇಳ್ಬಿಟ್ಲು ಅಂತ. ಬರ್ಲಿ ಓಡ್ಸಕ್ಕೆ ಅವಳಿಗೆ ತಾಕತ್ತಿದ್ರೆ ತಾಕತ್ತಿದ್ರೆ ಬರ್ಲಿ ಅವಳು ನಮ್ಮ ಮನೆ ಬಾಗ್ಲಿಕ.
ಒಂದು ದಿವಸ ಬಿಟ್ಬಿಡ್ಬೇಕಮ್ಮ ಅವಳನ್ನ ನಿನ್ನ. ಅದೆಷ್ಟು ಫೈಟಿಂಗ್ ಆಡ್ತೀರ ಆಡ್ಲಿ, ಹಾಂ ಕಣ್ಣಾಗ ನೋಡೋಕೆ ಚೆನ್ನಾಗಿರ್ತದೆ.
ಹ್ಞೂ ಅನ್ನ ಇವಾಗ ಅವಳನ್ನ ಮುಗಿಸ್ಬಿಟ್ಟು ಬಂದ್ಬಿಡ್ತೀನಿ.
ಮುಗ್ಸಿದ್ಯಾ ಮುಗ್ಸಿದ್ಯಾ? ಫಸ್ಟ್ ಇವಾಗ ಮನೆಗಿರೋ ಸಸಿಗಳು ನೋಡ್ಕ.
ಹೋಗ ಅವಳಕ್ಕೆ ಹೋಗು ಹೇಳಕ್ ಬುತ್ತಿ, ನಾನು ಕೇಳಕ್ ಬರಬೇಡ ನೀನು. ನನ್ನ ಸೊಸೆಗಳು ಹೆಂಗೆ ನೋಡ್ಕೊಬೇಕು ಅಂತ ನಾನು ಕೇಳೋದು, ನಾನು ಕೇಳಕ್ ಬಂದ್ಬಿಟ್ಟವನಿಲ್ಲಿ. ಅಮ್ಮ ಯಾಕೋ ಅವಳು ಅಳ್ತಾವಳೆ? ಸಮಾಧಾನ ಮಾಡು, ಹೋಗಿದ್ಯಲ್ಲ ಮಾಡು ಸಮಾಧಾನ. ಅದಕ್ಕಿನ್ನ ಉದ್ಯೋಗ ಏನ್ ನಿಂಕ? ಇನ್ನೇನಪ್ಪ ಸ್ವಾಮಿ?
ಇನ್ನೇನಿಲ್ಲಮ್ಮ, ಓದ್ತೀನಿ.
ಅಯ್ಯೋ ನೀನು ಹೋಗ್ದಿರ ಇಲ್ಲಿ ಇದ್ದಿತ್ತು ಯಾವಾಗ ಹೇಳು. ನಿಂಗೆ ಇಲ್ಲಿ ಸೂಚಿಸ್ತಾ ಇರ್ತವೆ ಗುಂಡು ಸೂಚಿಗಳು.
ಓದ್ತೀನಿ ಇರು, ಆಮೇಲೆ ಬರ್ತೀನಿ.
ಅಯ್ಯೋ ಬರ್ದಿರ ಅಲ್ಲೇ ಇರೋಗು. ಮುಂದುವರಿಯುವುದು.